ಯಾಕೆ ಇವ್ನ್ ಮುಂದೆ ಬತ್ತಿದ್ದಾನೆ ಹಿಂಗೆ ಸ್ಟೆಪ್ ಆಗ್ತಾವನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಏ, ನಿಮ್ಗೆ ಗೊತ್ತಿಲ್ಲ ಯಾಕೆ ಅಂಬುದು? ಆರ್‌ಸಿಬಿ 18ನೇ ವರ್ಷಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಕಪ್ ಗೆದ್ದೈತಿ. ನಿಮ್ಗೆ ಆಲೆ ಗೊತ್ತು ಅಂತ ನಂಗೂ ಗೊತ್ತು. ನಾನೇ ಒಂದ್ರ ಬಟ್ ಲೇಟಾಗಿ ಹೇಳ್ತಿದ್ದೀನಿ ಅಷ್ಟೇನೆ. ಅದಕ್ಕೆ ಇದೇ ಖುಷಿಗೆ ತಮಟೆ ಹೊಡ್ಕೊಂಡು ಸ್ಟೆಪ್ ಹಾಕ್ತಿರೋದು ನಾನು. ಅದಕ್ಕೆ ನೋಡ್ರಿ, ಆರ್‌ಸಿಬಿ ಕನ್ನಡಕ ಆರ್‌ಸಿಬಿ ತರದ್ದೇನೆ. ಆಮೇಕಿಂದ ಶರ್ಟು ಕೆಂಪುದು ಇರ್ಲಿಲ್ಲ. ಏ, ನಾನು ಆರ್‌ಸಿಬಿ ದಿನ ಶರ್ಟ್ ತಕೊಂಡಿದ್ದೆ. ಏ, ಮೊನ್ನೆ ದಿನ ನಮ್ಮ ಅಜ್ಜಿ ವಾಗದು ಅಣಗಾಕ್ಬಿಟ್ಟೈತೆ, ಇನ್ನು ಒಣಗೇ ಇಲ್ಲ. ಅದಕ್ಕೆ ನಾ ಇದನ್ನ ಹಾಕೊಂಡಿದೀನಿ. ಅರೆ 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 ಅರೆ, ಚಾಮಂಜಿಂದು ಅಣ್ಣ ಪಲ್ಲೆ ಲಕ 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 ಅಂತ ಹೊಳಿತೈತೆ ಇಲ್ಲ. ಅರೆ, ಬ್ಯಾಸ್ಗೆ ರಜಾದ ಒಳಗೆ ಫಸ್ಟ್ನೇ ಸಲಿ ಸ್ನಾನಗೆ ಮಾಡ್ಬಿಟ್ಟು ನಿಮ್ದು. ಲೋ ಪಾಶ, ನಿಧಾನಕ್ ಮಾತಾಡಲ್ಲ ಒಂದ್ ರೋಟ. ಇದೇನಲ್ಲ ಹಿಂಗೆ ಹೇಳ್ತ? ಲೋ, ನಾನ್ ಯಾವಾಗ ನಿನ್ನಂಗೆ ಸ್ನಾನ ಮಾಡ್ದಂಗ ಹಂಗೆ ಇದೀನಿ? ಆಹಾ, ಬಂದು ಪಬ್ಲಿಕ್ನಾಗ ಹೇಳ್ತಾನೆ, ಫಸ್ಟ್ನೇ ಸತಿ ಬ್ಯಾಸ್ಗೆ ರಜದಾಗ ನೀರು ಉಯ್ಕೊಂಡ ಅಂತಾನೆ. ಲೋ, ಆಹಾ, ನಿನ್ನಂಗೆ ಗಲೀಜ ಮಾಡ್ಕೊಂಡಿದ್ಯಾ ನನ್ನ ಗಲೀಜನ್ನ? ಏನ, ನಾನು ದಿನಕ್ಕೆ ಎರಡೆರಡು ಸತಿ ಸ್ನಾನ ಮಾಡ್ಕೊಂತೀನಿ ಗೊತ್ತೇ? ಅರೆ ಮಂಜುಂದು ಅಣ್ಣ, ದಿನಾಗೆ ಎರಡು ಎರಡು ಸಲ ಸ್ನಾನಗೆ ಮಾಡ್ತೈತೆ ನಿಮ್ದು. ಅರೆ, ನಿಮ್ದು ಪುಟ್ಟಂದು ರಂಗಜ್ಜಿ ಮತ್ತೆ ನಮ್ದು ಹಮ್ಮಿ ಹತ್ರ ಬಂದ್ಬಿಟ್ಟಿ. ಅರೆ, ನಮ್ದು ಮಂಜುಂದು ಭೇಟಾಗೆ ಇಲ್ಲ, ಅವನು ಒಂದು ವಾರಾಗೆಯಿಂದ ಸ್ನಾನಾಗೆ ಮಾಡಿಲ್ಲ ಅಂತ ಹೇಳ್ತಿತ್ತು. ನಮ್ ಪುಟ್ರಂಗದ್ ಸುಮ್ನ ಅಂತ ಇರಲ್ಲ ಕಣ. ಏ, ಅಜ್ಜಿಗೆ ಎಲ್ಲಿ ಗೊತ್ತಾಕೈತ್ ಬಾರ ಪಾಸ. ಮೊನ್ನಿನ್ನ ಕಣ್ ಬೇರೆ ಆಪರೇಷನ್ ಮಾಡ್ಸ್ಕೊಂಬಂದೈತೆ ಕೊಯ್ಸ್ಕೊಂಡು. ಏ, ಎಲ್ ಕಣ್ಣೆ ಕಾಮಲ್ಲ, ನಾನ್ ನೀರು ಉಯ್ಕೊಳಕ್ ಹೋಗಿದ್ನೋ ಇಲ್ವೋ ಅಂತಾನೆ. ಅಜ್ಜಿ ಬಂದ್ ನೋಡ್ತೈತೆ. ಅದಕ್ಕೆ ಅಜ್ಜಿ ಮುಂದೆ ನೀರು ಹಾಕೊಂಬಕ್ ಹೋಗಿ ಒಂದು ವಾರ ಆಗೈತೆ. ಅದಕ್ಕೆ ನಾನೊಂದು ವಾರದಿಂದ ನೀರು ಉಯ್ಕೊಂಡಿಲ್ಲ ಅಂತಾನೆ ಎಲ್ಲ ಬುಲ್ಡೆ ಬಿಟ್ಕೊಂಡ್ ಬತ್ತೈತಿ. ನಾನೇನು ಕೊಳಕನೆ? ಏನಪ್ಪ ಸ, ನಾನ್ ಫುಲ್ ಫುಲ್ ಯಾವಾಗ್ಲೂ ಮಡಿ ಮಡಿಯಾಗೆ ಇರ್ತೀನಪ್ಪ. ಬೇಕಾದ್ರೆ ಲೋಕನ್ ಕೇಳು, ಹೇಳ್ತಾನೆ. ಐಸ ಮಂಜಿದ್ದು ಅಣ್ಣ. ಏ, ನಮ್ದಿಗೆ ಗೊತ್ತು ಬಿಡಿ ಮಂಜಿಂದ ಅಣ್ಣ. ಏ, ನಿಮ್ದು ಕೋನ್ ಕೋನ್ ಬಲೋ.
ಹಾ, ನಾವು ಗೊತ್ತಲ್ಲ, ಲಯನ್ ಲಯನ್. ಹಾ, ಲಯನ್ ಲಯನ್ಗೆ ಐತೆ ಮಂಜಿಂದ ಅಣ್ಣ. ಸಿಂಗಮ್ ಸಿಂಗಮ್ಗೆ ಐತೆ ನಿಮ್ದು. ಏ ಯಪ್ಪ ತಂದೆ, ಸಿಂಗಮ್ಗೆ ಐತೆ ಅಂತ ಏನು ಹೇಳ್ಬೇಡ ನೀನು. ನೀನ್ ಸಿಂಹ ಮಂಜಣ್ಣ ಅಂತ ಹೇಳು, ಬೇಜಾರಾಗಲ್ಲ. ನೀನ್ ಸಿಂಹಂಗೆ ಐತೆ ನಿಮ್ದು ಅಂದ್ರೆ ತೆಗ್ಯಲಲು. ಅರೆ, ಅದ್ರದ್ದು ಒಳಗೆ ಕ್ಯಾ ತಪ್ಪಿಗೆ ಐತೆ ಮಂಜಿಂದು ಅಣ್ಣ. ಯಾ, ನಿಂಗ್ ಕೇಳಿದ್ರೆ ಅರ್ಥ ಆಗಲ್ಲ ಕಣಲೋ ಪಾಸ. ಸುಮ್ನೆ ಬಾಯಿಗೆ ಬಂದಿದ್ದು ಹೇಳ್ತಪ್ಪ ನೀನು. ಆ ಕಡೆ ಈ ಕಡೆಗೆ ಯಾರನ್ನ ಅವ್ರೆ ಅಂತ ನೋಡ್ಕೊಂಡು ಮಾತಾಡ್ಬೇಕು ನೀನು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಾರ್ದು ಕಣಲು. ನನ್ ಕೇಳು ಒಂದ್ಸತಿನ, ಹಿಂಗ್ ಹೇಳ್ತೀನಿ ಅಂತಾನೆ. ನಾನು ಕರೆಕ್ಟ್ ಆಗಿದ್ರೆ ಹ್ಞೂ ಹ್ಞೂ ಅಂತೀನಿ, ಇಲ್ಲ ಅಂತಂದ್ರೆ ಹೆಂಗ್ ಹೇಳ್ಬೇಕು ಅಂಬೋದ್ನ ಹೇಳ್ಕೊಡ್ತೀನಿ. ನೀನ್ ಅದನ್ ಬಿಟ್ಟು ಯಾತತ್ತು ಮಾತಾಡ್ಬೇಡ. ಅರೆ ನಿಮ್ದು ಕ್ಯಾ ಮಂಜಿದ್ದು ಅಣ್ಣ, ನಮ್ದು ಕ್ಯಾಗೆ ಬೋಲ್ತೆ, ನಿಮ್ದು ಸಿಟ್ಟಿಗೆ ಹಾಕ್ಬಿಟ್ಟೈತೆ. ನಮ್ದು ಕ್ಯಾಗೆ ಹೇಳಲ್ಲ ಬಿಡಿ. ಇವನ ಕ್ಯಾಗೆ ಮ್ಯಾಗೆ ಕ್ಯಾಗೆ ಬ್ಯಾಳಿಗೆ ಕರಗೆ ನಿಮ್ಮಜ್ಜಿ. ಅರೆ ಮಂಜಿಂದು ಅಣ್ಣ, ನಿಮ್ದು ಮನೆದು ಒಳಗೆ ಯಾರೋ ನೆಂಟ್ರಿಗೆ ಬಂದ್ಬಿಟ್ಟೈತೆ, ಪೀಚೆ ಬೇಕೋ ಪೀಚೆ. ಕೂಕಾಳಲು ಏನ್ ಬುಲ್ಡ ಹೊಡಿತಾನಪ್ಪ. ನಮ್ಮನೆಗೆ ಯಾರಪ್ಪ ಬರ್ತಾರ ನೆಂಟ್ರು? ಎಲ್ಲ ನೆಂಟ್ರು ಬಂದು ಜಾಸ್ತಿ ದಿನ ಐತಿ. ಅವರೆಲ್ಲ ಬ್ಯಾರೆ ಬೇರೆ ಊರು ಹೋಗಿರ್ತಾರ ಕಣ, ನಮ್ಮಂತಕ್ಕೆ ಯಾರು ಬರಲ್ ಕಣ ಹೇಳಪ್ಪ. ಅರೆ ನಮ್ದು ಕ್ಯಾ ಜೂಟ್ಗೆ ಬರ್ತೈತೆ, ನಿಮ್ದು ಮನೆದು ಹತ್ರಾಗೆ ಬರ್ತೈತೆ, ತಿರ್ಗಿ ನೋಡಿ ಬಂದಿದ್ದು ಅಣ್ಣ. ನಮ್ಮನೆಗೆ ಈಗ ನೆಂಟ್ರೆ ಯಾರಿರ್ಬೋದು? ಆಗ ಮಾಮ ನೀವು ಆಗ ಯಾರ್ಯಾರು ಬಂದ್ರು ಮಾಮ?
ಏ, ಇನ್ ಯಾರ್ಯಾರು ಬರೋಣ ಮಂಜ, ನಾನು ಚಿಂಟು ಬಂದ್ವಿ ಕಣಪ್ಪ. ಚೆನ್ನಾಗಿದ್ದೀರ ಎಲ್ಲನ?
ಹಾ, ಹ್ಞೂ ಮಾಮ, ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಎಲ್ಲಿ ಚಿಂಟು ಕಾಣ್ತಾನೆ ಇಲ್ಲ.
ಏ, ಬತ್ತಾವನೆ ಕಣಪ್ಪ ಹಿಂದೆ. ತಡಿ ಬಂದ.
ಏ ಮಂಜು ಮಾಮ, ಲೋ ಚಿಂಟು, ಬಾರಲ್ಲ ಬಾರಲ್ಲ. ಮಾಮ, ಚಿಂಟುನ ಶಿಶ್ವರಕ್ ಸೇರಿಸ್ತೆ.
ಏ ಇಲ್ಲ ಕಣ ಮಂಜ, ಈ ಸತಿ LKGಗೆ ಹಾಕ್ಬೇಕು ಅಂತ ಅಂದ್ಕೊಂಡಿದೀವಿ.
ಎಷ್ಟು? 2 ಕೆಜಿ? ಏ, ನಮ್ ಚಿಂಟು 2 ಕೆಜಿ ನನ್ ಮಾಮ ಇರೋದು.
<laughs> 2 ಕೆಜಿ ಅಲ್ಲ ಕಣ ಮಂಜ, LKG LKG ಅಂತಾನೆ. ಇಲ್ಲೆಲ್ಲನ ಹಳ್ಳಿಗಳ ಕಡೆಗೆ ಶಿಶ್ವಾರ ಅಂತ ಹಾಕ್ತಾರ ನೋಡು, ಹಂಗೆ ಸಿಟಿಗಳ ಕಡೆಗೆ LKG ಅಂತ ಹಾಕ್ತಾರ ಕಣಪ್ಪ ಅವು.
ವಾ, ಇಲ್ಲಿ ಶಿಶ್ವಾರ ಲಾಲ 2 ಕೆಜಿ 3 ಕೆಜಿ ಆಗಿದೆ. ಯಾ ತಗ್ಯಪ್ಪ, ನಮ್ ಶಿಶ್ವಾರನ ಎಷ್ಟೋ ವಾಸಿ. ಅಲ್ಲಿ ಲೋ ಚಿಂಟು, ಅಲ್ಲಿ ಚೈತ್ರ ವೈಶಾಖ ಇವೆಲ್ಲ ಹೇಳ್ಕೊಡ್ತಾರೆ. ಅಯ್ಯೋ ಮಂಜು ಮಾಮ, ಅಲ್ಲಿ ಬರೀ ABCD 1 1 za 1 ಇದನ್ನ ಹೇಳ್ಕೊಡ್ತಾರೆ ಮಂಜು ಮಾಮ.
ಅವ್ರು ಯಾರು ಮಾಮ ಅವರು? ಅಲ್ಲ, ಫಸ್ಟು ಹೇಳ್ಕೊಡೋದ್ ಬಿಟ್ಟು ಇನ್ನು ಸುಡ್ಗ ಶಿಷ್ವಾರ್ಕು ಸೇರ್ಸಿಲ್ಲ ಇನ್ನನ. ಅವನು ಯಾವ ABCD 1 1 1 ಹೇಳ್ಕೊಡೋಣ. ಅವನ ಮಕ್ಕಳುಗಳಲ್ಲ ನೀನ್ ಹೋಗಿ.
<laughs> ಹಂಗಲ್ಲ ಕಣೋ ಮಂಜ, ಅದು ಇಲ್ಲಿ ಕನ್ನಡ ಮೀಡಿಯಂನಾಗೆ ಅ ಆ ಇ ಈ ಹಂಗೆ ಮಟ್ ಮೊದ್ಲು ಕಲಿಸ್ತಾರೋ ಹಂಗೆ ಇಂಗ್ಲಿಷ್ ಮೀಡಿಯಂನಾಗೆ ABCD ಕಲಿಸ್ತಾರ ಕಣೋ. ಫಸ್ಟ್ ಅಲ್ಲೇ ಇಂಗ್ಲಿಷ್ ಮೀಡಿಯಮ್ಗೆಲ್ಲ ABCDನೇ ಫಸ್ಟ್.
ಹಾ ಬಿಡಪ್ಪ, ಏನು ಫಸ್ಟು ನಾವು ಮಾತಾಡೋ ಭಾಷೆ ಕಲ್ತ್ಕೊಬೇಕು, ಆಮೇಕಿಂದ ಮಿಕ್ಕದವೆಲ್ಲನ. ನಾವು ಯೋಚನೆ ಮಾಡೋದು, ನಾವು ಮಾತಾಡೋದು ಎಲ್ಲನ ನಮ್ ಭಾಷೆ ಬಿಟ್ಟು ಬೇರೆ ಭಾಷೆ ಮಾಡಕ್ ಆಕೈತೆ? ನೀನ್ ಹೇಳ ಮಮ್ಮ, ಕನ್ನಡ ಮೀಡಿಯಂ ಹಾಕದ್ ಬಿಟ್ಟು ಪಾಪ ಹುಚ್ಚಿ ಆ ಹುಡುಗ ಇನ್ನನ ಚಟ್ಟಿನೇ ಇಕ್ಕೆಮಕ್ ಬರಲ್ಲ ಅವನಿಗೆ. ನೋಡಿ ಹಂಗೆ ಇಕ್ಕೊಂಡವನಿ. ನೀನು ಅವನ್ ತಕೊಂಡೋಗ ಆಲೇನೆ ಇಂಗ್ಲಿಷ್ ಮೀಡಿಯಮಿಗೆ ಸೇರ್ಸಿದ್ಯಲ್ ಮಾಮ. ಮುಂದಕ್ಕೆ ಅವನಿನ್ನೇ ನನ್ನಂಗ ಆಗೋವಷ್ಟೊತ್ತಿಗೆ ಕನ್ನಡ ಮರ್ತೇ ಹೋಗ್ತಾನೆ. ಟಸ್ ಪಸ್ ಡಮರ್ ಪಮರ್ ಅಂತಾನೆ ಇಂಗ್ಲಿಷಿಗೆ ಮಾತಾಡ್ತಾನೆ. ಮಂತಕ್ ಬಂದ್ರೆ ನಾವು ಅಂತ ಏನು ಮಾತಾಡಕ್ಕಾಗಲ್ಲ, ಏನೂ ಇಲ್ಲ. ಇಂಥವ್ ಮಾಡ್ತೀರ ನೀವು ಕನ್ನಡ ಮೀಡಿಯಂಗೆ ಆಗಕ್ ಏನ್ ನಿಮ್ಗೆ ಪ್ರಾಬ್ಲಮ್?
ಕರೆಕ್ಟ್ ಕಣೋ ಮಂಜು, ನೀನ್ ಹೇಳೋದ್ರಲ್ಲೂ ನ್ಯಾಯ ಇದೆ. ಸರಿ ಬಿಡು, ಹೆಂಗು ಅವ್ನು ಇನ್ನೂ ಅಡ್ಮಿಷನ್ ಮಾಡ್ಸಿಲ್ಲ, ಕನ್ನಡ ಮೀಡಿಯಂಗೆ ಶಿಶುವಾರಕ್ಕೆ ಸೇರಿಸ್ತೀನಿ, ಸರಿನಾ?
ಅದು ಅದು ನಮ್ಮ ಮಾಮ ಅಂದ್ರೆ ಅದು. ಅಯ್ಯೋ, ಬಂದು ಹಾಗೆ ಅಲ್ಲ ಆಚೆಗೆ ನಿಂತಿದ್ದೀರ. ನಡೀರಿ ನಡೀರಿ, ಒಳಕ್ ಹೋಗ್ರಿ.
ಹ್ಞೂ ಹ್ಞೂ ಕಣಪ್ಪ, ಹೋಗ್ತೀವಿ. ಚಿಂಟು ಒಂದೆರಡು ದಿನ ಇಲ್ಲೇ ಇರ್ತೀನಿ ಮಂಜು ಮಾಮನ್ ಜೊತೆ, ಮಂಜು ಮಾಮರ ಊರಲ್ಲಿ ಇರ್ತೀನಿ ರಜಕ್ಕೆ ಅಂತ ಹೇಳ್ದ ಕಣೋ. ಒಂದೆರಡು ದಿನ ಇಲ್ಲೇ ಇರ್ಲಿ ಅವನು.
ಯಾ ಬಿಡ್ ಮಾಮ. ಅಯ್ಯಯ್ಯ, ಅವನು ಇನ್ ಹೋಗ್ತಾನೆ, ಅವನ್ಗೂ ಮನೆಗೆ ಕೂಡ ಹಾಕಂಗಿರ್ತೈತಿ. ಇಲ್ಲ ನನ್ನ ಒಂದ್ ಎರಡು ದಿನ ಚೆನ್ನಾಗಿ ಇಲ್ಲಿ ಗಿಡ ಮರ ಬಳ್ಳಿ ನಾಯಿ ನರಿ ಎಲ್ಲ ನೋಡಿ ಒಂಚೂರ ಚೆನ್ನಾಗಿ ಏನಪ್ಪ ಪ್ರಪಂಚದ ಜ್ಞಾನ ಸಿಕ್ಲಿ. ನಾಲ್ಕು ಜನದ ಜೊತೆಗೆ ಬ್ಯಾರತ್ರ ಅಲ್ವೇ ಎಲ್ಲನ ಲೋಕ ಜ್ಞಾನ ಗೊತ್ತಾಗೋದು. ಮನೆಗೆ ಕೂಡ ಹಾಕೊಂಡಿದ್ರೆ ಯಾವ್ದು ಗೊತ್ತಾಗ್ತೈತಿ? ಮಕ್ಕಳನ್ನ ಆಚೆಗೆ ಜನರ ಜೊತೆಗೆ ಬ್ಯಾರೆ ಯಾಕೆ ಬಿಡ್ಬೇಕು ಕಮ್ಮಮ್ಮ?
ಲೋ ಏಯ್ ಮೋಟ್ ನನ್ ಮಗನೇ, ಎಷ್ಟೋ ಮಾತಾಡ್ತೀಯಾ? ಅಬ್ಬಬ್ಬಬ್ಬ, ಸ್ಕೂಲ್ ಮೇಷ್ಟ್ರು ಮಾತಾಡ್ದಂಗೆ ಮಾತಾಡ್ತಾನೆ, ನನಗೆ ಲೆಕ್ಚರ್ ಕೊಡಕ್ ಬರ್ತಾನೆ. ಸರಿ, ನಾನು ಒಂದ್ ಸ್ವಲ್ಪ ಕೆಲ್ಸ ಐತೆ ಅಲ್ಲಿ ಪಕ್ಕದ ಊರಿಗೆ ಹೋಗ್ಬಿಟ್ಟು ಬರ್ತೀನಿ. ಇವನ್ನ ಕರ್ಕ ಅಜ್ಜಿಗೆ ಹೇಳು ಮಾಮ್ ಬತ್ತೈತಿ ಅಂತೆ ಅಂತಾನೆ. ಹಂಗೇನ ಒಂಚೂರ ಟೀ ಮಾಡಕ್ ಹೇಳು, ಅಷ್ಟೊತ್ತಿಗೆ ಹೋಗಿ ಬಂದ್ಬಿಡ್ತೀನಿ.
<laughs> ಕರೆಕ್ಟ್ ಅಲ್ವಾ? ನಾನು ಒಂಚೂರು ಜೋಶಾಗಿ ಜಾಸ್ತಿ ಮಾತಾಡ್ಬಿಟ್ಟೆ. ಅದು ನಮ್ಮ RCBಗೆ ಬೇರೆ ಗೆದ್ಬಿಟ್ಟೈತೆ. ನಮಗೆ ಭಾಷೆ ಮೇಲೆ ಏಸ ದ್ವಾಸೆ ಭಾಷೆ ಅಂದ್ರೆ ತುಂಬಾ ಇಷ್ಟ ಅಲ್ಲ, ಅದಕ್ಕೆ ಒಂದ್ ಎರಡು ಡೈಲಾಗ್ ಜಾಸ್ತಿ ಬಂದ್ಬಿಡ್ಬೇಕ ಮಾಮ. ನೀನೇನು ಬೇಜಾರ್ ಮಾಡ್ಕೊಂಬೇಡ, ಹೋಗು ಹೋಗು. ನೀನು ಅದೇನು ಆ ಊರ್ನ ಹೋಗಿ ಬಾ, ಅಷ್ಟೊತ್ತಿಗೆ ಅಜ್ಜಿ ಕಾಪಿ ಗೀಕ ಕೇಳಿರ್ತೀನಿ. ನಡಿಯೋ ಚಿಂಟು, ಹೋಗೋಣ ಒಳಕ್ಕೆ.
ಅರೆ ಮಂಜುಂದು ಅಣ್ಣ, ಆಟಗೆ ಹಾಡಕ್ಕೆ ಇನ್ನೊಂದು ಪ್ಲೇಯರ್ಗೆ ಸಿಗ್ಬಿಟ್ಟು ನಿಮ್ಗೆ. ಚಿಕ್ಕ ಮುಚ್ಕೊಂಡ್ ಸುಮ್ಕಿರಲು, ನಮ್ಮ ಮಾಮ್ ಬಂದೈತಲ್ಲ. ತಿರ್ಗಾ ಯಾವ್ದೋ ಊರ್ನಕ್ ಹೋಗ್ಬತ್ತೀನಿ ಅಂತ ಹೋಯತೆ, ಹೋಗ್ ಬರ್ಲಿ ಅಂತ ತಕ ಸುಮ್ಕಿರೋ. ಆಮಿಕಿಂದ ಹೆಂಗ ಪಾಪ ಅವನು ಎಲ್ಲೂನು ಆಚೆ ಓಡಾಡ್ತಾನ ಅಲ್ಲ ಕಣು. ಕರ್ಕೊಂಡೋಗಿ ನಮ್ಮ ಅಲ್ಟಕ್ಕೆ ಅಲ್ಲನ ಹೆಂಗೆಂಗೆ ಯಾವ್ಯಾವ ಮರ ಹೆಂಗೆಂಗೆ ಇರ್ತವೆ ಅಂತಾನೆ ತೋರಿಸ್ಕೊಂಡ್ ಕರ್ಕೊಂಬರೋಣ ಹೆಂಗ. ಟೀಕೆ ಬಂದಿಂದ ಅಣ್ಣ ಟೀಕೆ. ಸ್ನೇಹಿತರೆ ನೋಡ್ರಿ, ನಮ್ ಚಿಂಟು ಹೆಂಗವನೆ, ಲಯನ್ ಮರಿ, ಲಯನ್ ಮರಿ ಅವನು. ನನ್ ಲಯನ್, ಲಯನ್ ಮರಿ. ಹೆಂಗವನೆ ಮತ್ನ ಕಾಮೆಂಟ್ ನ ತಿಳಿಸ್ರಿ. ಆಮೇಕಿಂದಾನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲಾರು ನೋಡ್ತಿರಲ್ಲ ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ ನಾಗು ತಿಳಿಸ್ರಿ. ನಿಮ್ ಫ್ರೆಂಡ್ಗಳು ಎಲ್ಲಾರ್ಗು ಶೇರ್ ಮಾಡ್ರಿ. ಹ್ಮ್, ಸರಿ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ.